ವೇದಿಕೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಸಹಸ್ರ ಸಂಖ್ಯೆಯಲ್ಲಿ ನಮ್ಮನ್ನ ಆಶೀರ್ವದಿಸಲಿಕ್ಕೆ ಬಂದಿರ್ತಕ್ಕಂತ ಎಲ್ಲಾ ಪರಮ ಪೂಜ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲಾ ರಾಷ್ಟ್ರೀಯ ರಾಜ್ಯದ ಹಿರಿಯ ನಾಯಕರಿಗೆ ನನ್ನ ಗೌರವವನ್ನ ಅರ್ಪಿಸಿ ವೇದಿಕೆಯ ಮುಂದೆ ಲಕ್ಷ ಸಾಕ್ಷ್ಯ ಸಂಖ್ಯೆಯಲ್ಲಿ ಕುಳಿತಿರ್ತಕ್ಕಂಥ ಪಾರತಾಂಬೆಯ ರಕ್ತವನ್ನ ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧು ಭಗಿನಿಯರೇ ಇವತ್ತು ಒಂದು ಚರಿತ್ರಾರ್ಹವಾದಂತ ದಿನ ಎರಡ್ ಸಾವಿರದ ನಾಲ್ಕನೇ ಹತ್ತೊಂಬತ್ ನೂರ ನಾಲ್ಕನೇ ಇಸ್ವಿಯಲ್ಲಿ ಇದೇ ನಗರದ ಅವಳಿ ನಗರವಾದಂತ ಧಾರವಾಡದಲ್ಲಿ ಪರಮೂಜ ಶ್ರೀ ಅಣಗಲ್ ಕುಮಾರಸ್ವಾಮಿಯವರ ಸಾನ್ನಿಧ್ಯದಲ್ಲಿ ದಾನವೀರ ಶ್ರೀ ಶಿರಸಂಗಿ ಲಿಂಗರಾಜರ ನೇತೃತ್ವದಲ್ಲಿ ನಮ್ಮ ಸಮಾಜದ ಉತ್ಥಾನಕ್ಕೆ ಮಹಾಸಭೆಯನ್ನ ಸ್ಥಾಪನೆ ಮಾಡಿ ನಾಂದಿ ಹಾಡಲಾಗಿತ್ತು ಕಳೆದ ನೂರ ಇಪ್ಪತ್ತೊಂದು ವರ್ಷಗಳಲ್ಲಿ ಮಹಾಸಭೆ ಮತ್ತು ಸಮಾಜ ಸಾಕಷ್ಟು ಉನ್ನತಿಗೆ ಏರಿ ಸಾಧಿಸಿತ್ತು ಆದರೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನಾವು ಮಾಡಿರ್ತಕ್ಕಂತ ತಪ್ಪುಗಳಿಂದಾಗಿ ನಮ್ಮ ಸಮಾಜ ಇವತ್ತು ಪಾತಾಳಕ್ಕೆ ಬಂದು ನಿಂತಿದೆ ಇವತ್ತಿನ ಸಮಾಜ ಇವತ್ತಿನ ಈ ಸಮಾವೇಶ ಬರೀ ಏಕತಾ ಸಮಾವೇಶವಲ್ಲ ಹತ್ತೊಂಬತ್ ನೂರ ನಾಲ್ಕರ ಸಮಾವೇಶ ಉತ್ಥಾನ ಸಮಾವೇಶವಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಈ ಸಮಾವೇಶ ಈ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಪುನರುತ್ಥಾನದ ಸಮಾವೇಶ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತಿನಿಂದ ನಮ್ಮ ಸಮಾಜದ ರಿಸರಕ್ಷನ್ ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ನಾನು ಬಹಳ ಮಾತಾಡೋದಲ್ಲ ಬರೀ ಕೆಲವು ವಿಚಾರಗಳನ್ನ ಮಾತ್ರ ನಾ ಹೇಳಿಕ್ ಇಷ್ಟಪಡ್ತೀನಿ ಕಳೆದ ಐವತ್ತು ವರ್ಷಗಳಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ನಾನಾ ಕಾರಣಗಳಿಂದ ಸುಮಾರು ನೂರಕ್ಕೂ ಹೆಚ್ಚು ಸನಾತನದ ಜಾತಿಗಳಿಂದ ಕೂಡಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯಗಳಿಗೆ ಸೂತ್ರ ಸಮುದಾಯದಿಂದ ಬಂದಿರ್ತಕ್ಕಂಥವರಿಗೆ ಅನ್ಯಾಯ ಆಗಿದೆ ರಾಜ್ಯ ಮಟ್ಟದಲ್ಲಿ ಅವರಿಗೆ ಶೈಕ್ಷಣಿಕ ಮತ್ತು ಉದ್ಯೋಗದ ಸರಿಯಾದ ಪ್ರವರ್ಗದಲ್ಲಿ ಮೀಸಲಾತಿ ಸಿಕ್ಕಿಲ್ಲ ಕಾಂತರಾಜ ಆಯೋಗದ ವರದಿಯನ್ನ ನಾವು ಪರಿಶೀಲಿಸಿದಾಗ ಇದು ದೃಢಪಟ್ಟಿದೆ ಆದ್ದರಿಂದ ನಮ್ಮ ಅಖಿಲ ಭಾರತ ವೀರಶೈವ ಸಮಾಜ ಮುಂಬರುವ ವರ್ಷದಲ್ಲಿ ನಮ್ಮ ಸಮಾಜದ ಅಂಬಿಗರಿಗೆ ನಾವಲಿಗರಿಗೆ ಕಂಬಾರರಿಗೆ ಮತ್ತು ಈ ರೀತಿ ಒಟ್ಟು ನಾಲ್ಕು ಜಾತಿಗಳಿಗೆ ಒನ್ ಎ ಪ್ರವರ್ಗದಲ್ಲಿ ರಿಸರ್ವೇಶನ್ ಕೊಡ್ತಕ್ಕಂತ ಪ್ರಯತ್ನ ಮತ್ತು ಹೋರಾಟ ಮಾಡ್ತೀವಿ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಸಹಕಾರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಿದ್ವಿ ಅದೇ ರೀತಿ ಅಗಸರು ಮಡಿವಾಳರು ಕುಂಬಾರರು ಲಿಂಗಾಯತ ಕುರುಬರು ಲಿಂಗಾಯತ ಕ್ಷೌರಿಕರು ಅಕ್ಕಸಾಲಿ ಲಿಂಗಾಯತರು ಲಿಂಗಾಯತ ಬಡಿಗರು ಲಿಂಗಾಯತ ಉಪ್ಪಾರ ಆದಿ ಮನಸಿಗ ಆದಿ ಮನಸಿಗ ಲಿಂಗಾಯತ ಮತ್ತು ಲಿಂಗಾಯತ ಹೂಗಾರು ಲಿಂಗಾಯತ ಕಂಸಾಳಿ ಶಿವ ಸ್ವಯಂಸಾಲಿ ತಮ್ಮಡಿಗರು ಲಿಂಗಾಯತ ಭೋವಿಗಳು ಇವರೆಲ್ಲರಿಗೂ ನ್ಯಾಯಬದ್ಧವಾಗಿ ಕಳೆದ ಐವತ್ತು ವರ್ಷಗಳಿಂದ ಅವರಿಗೆ ಒನ್ ಬಿ ಸಿಗಬೇಕಾಗಿತ್ತು ಅಂದ್ರೆ ಟೂ ಎ ಸಿಗಬೇಕಾಗಿತ್ತು ಆದರೆ ಕೆಲವು ವ್ಯಕ್ತಿಗಳ ಹುನ್ನಾರದಿಂದ ಅವರನ್ನ ನ್ಯಾಯಬದ್ಧವಾದಂತ ಒಂದು ಹಿಂದುಳಿದ ವರ್ಗದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ ಇದು ಕಾಂಗ್ರಾಜ್ ಆಯೋಗದವರು ತನ್ನದೇ ಮಾನದಂಡಗಳ ಪ್ರಕಾರ ತಾನೇ ಮಾಡಿದ ಸಮೀಕ್ಷೆ ಪ್ರಕಾರ ಸಿದ್ಧವಾಗಿದೆ ಆದ್ದರಿಂದ ಈ ಎಲ್ಲಾ ಜಾತಿಗಳಿಗೆ ನಾವು ಅತ್ಯಂತ ಹಿಂದುಳಿದ ವರ್ಗಗಳ ದರ್ಜೆಯನ್ನ ಕೊಡ್ಲಿಕ್ಕೆ ಮಹಾಸಭೆ ಹೋರಾಟ ಮಾಡ್ತದೆ ನೀವೆಲ್ಲರೂ ಸಹಕಾರ ನೀಡಬೇಕು ಅಂತ ನಾ ನಿಮ್ಮೆಲ್ಲರನ್ನ ಕೇಳ್ಕೊತೀವಿ ಇದು ಆಯ್ತು ಇದಲ್ಲದೆ ಏನಾಗಿದೆ ಮಹಾಸಭೆಯಲ್ಲಿ ಎಡವ ಲಿಂಗಾಯತ ಇರ್ಬೋದು ಲಿಂಗಾಯತ ಕಂಬಾರ್ ಇರ್ಬೋದು ಕಂಬಾರ್ ಇರ್ಬೋದು ಪಾಂಚಾಳ್ ಇರ್ಬೋದು ಗೌಳಿ ಇರ್ಬೋದು ಪಂಚಮಸ್ಥಾರಿ ಇರ್ಬೋದು ಆರಾಧ್ಯ ಇರ್ಬೋದು ಗುರುವ ಇರ್ಬೋದು ಜಂಗಮರ ಇರ್ಬೋದು ಕೂಡು ಒಕ್ಕಲಿಗರ್ ಇರ್ಬೋದು ಕುಂಚಿಟ್ಕ ಒಕ್ಕಲಿಗರ್ ಇರ್ಬೋದು ನಾಳಗೊಂಡ್ರ ಇರ್ಬೋದು ನಾಳಗೊಂಡ ಲಿಂಗಾಯತರು ಇರ್ಬೋದು ಬಳೇಶ ಶಂಡ್ ಇರ್ಬೋದು ಲಿಂಗಾಯತ ಗಾಣಿಗಾರ ಇರ್ಬೋದು ಲಿಂಗಾಯತ ಅಡ್ಗಾರ್ ಇರ್ಬೋದು ಲಿಂಗಾಯತ ಜಾರ್ ಇರ್ಬೋದು ಲಿಂಗಾಯತ ಜಂಗಮರ ಇರ್ಬೋದು ಲಿಂಗಾಯತ ಜಿಯರ್ ಇರ್ಬೋದು ಲಿಂಗಾಯತ ಮಾಲ್ಗಾರ್ ಇರ್ಬೋದು ಲಿಂಗಾಯತ ಗೌಡ್ ಲಿಂಗಾಯತ ಇರ್ಬೋದು ದಂಬಣಿಗಳಿರ್ಬೋದು ತುಣುಗಾರ್ ಇರ್ಬೋದು ಈ ರೀತಿ ಒಟ್ಟು ಮೂವತ್ತೆರಡು ಜಾತಿಗಳಿಗೆ ಕಾಂತರಾಜ ಆಯೋಗದವರು ಮಾಡಿರ್ತಕ್ಕಂಥ ಸಮೀಕ್ಷೆಯ ಪ್ರಕಾರವೇ ಅವರ ಮಾನದಂಡಗಳ ಪ್ರಕಾರವೇ ಅವರ ದಾಖಲಾತಿಗಳ ಪ್ರಕಾರವೇ ಟೂ ಎ ಪ್ರವರ್ಗ ಸಿಗಬೇಕಾಗಿತ್ತು ಆದರೆ ಅದನ್ನ ಅವರು ತಪ್ಪಿಸಿದ್ದಾರೆ ಈ ಎಲ್ಲಾ ವರ್ಗಗಳಿಗೆ ನಾವು ಟೂ ಎ ಕೊಡ್ಲಿಕ್ಕೆ ಹೋರಾಟ ಮಾಡ್ತೀವಿ ಎಲ್ಲಾ ಗುರುಗಳ ಹಿರಿಯರ ಮತ್ತು ಸಮಾಜ ಬಾಂಧವರ ಆಶೀರ್ವಾದ ಮಹಾಸಭೆ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸಿಕೊಟ್ಟಿ ಇದಲ್ಲದೆ ಒಟ್ಟು ಐವತ್ತೆರಡು ಜಾತಿಗಳಿಗೆ ಸೂಕ್ತವಾದಂತ ಹಿಂದುಳಿದ ವರ್ಗದ ಸ್ಥಾನಮಾನವನ್ನು ಕೊಡ್ಲಿಕ್ಕೆ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಡ್ತೀವಿ ಇನ್ನು ಎರಡನೇ ವಿಷಯ ಕೇಂದ್ರ ಮಟ್ಟದಲ್ಲಿ ದಿವಂಗತ ಶ್ರೀ ಎಸ್ ಆರ್ ಬೊಮ್ಮಾಯಿ ಅವರ ಪ್ರಯತ್ನದ ಫಲವಾಗಿ ಮೂವತ್ತೆರಡು ನಮ್ಮ ಸಮಾಜದ ಜಾತಿಗಳು ಹಿಂದುಳಿದ ವರ್ಗದಲ್ಲಿ ಅದರಲ್ಲಿ ನೇಕಾರರು ಇದ್ದಾರೆ ಗಾಣಿಗರು ಇದ್ದಾರೆ ಬೇರೆ ಬೇರೆಯವರು ಇದ್ದಾರೆ ನಿಮ್ಮೆಲ್ಲರಲ್ಲಿ ನನ್ನ ವಿನಂತಿ ಏನಂದ್ರೆ ದಯವಿಟ್ಟು ನೀವು ಕೇಂದ್ರದ ಈ ಹಿಂದುಳಿದ ವರ್ಗದ ಸೌಲಭ್ಯ ಏನ್ ನಮಗ್ ಕೊಡ್ಬಾಡಿದ್ದಾರೆ ಅದನ್ನ ನೀವು ಸದುಪಯೋಗ ಪಡಿಸಿಕೋಬೇಕಂತ ನಾ ನಿಮ್ಮಲ್ಲಿ ಆಗ್ರಹ ಪೂರ್ವಕವಾಗಿ ಕೇಳ್ಕೊಳ್ತೇನೆ ಇನ್ನು ಪೂರ್ತಿ ಲಿಂಗಾಯತ ಸಮಾಜವನ್ನ ವೀರಶೈವ ಲಿಂಗಾಯತ ಸಮಾಜವನ್ನ ಕೇಂದ್ರ ಸರ್ಕಾರದ ಹಿಂದುಳಿದ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಇನ್ನು ಮುಂದೆ ಮಹಾಸಭೆ ತೀವ್ರವಾದಂತ ಪ್ರಯತ್ನ ಮಾಡ್ತಿದೆ ಆ ವಿಷಯದಲ್ಲಿ ನಮ್ಮ ಎಲ್ಲಾ ಸಂಸದರು ಮತ್ತು ನಮ್ಮ ಎಲ್ಲಾ ಶಾಸಕರು ಮಹಾಸಭೆಗೆ ಸಕ್ರಿಯವಾದ ಸಹಕಾರ ಮತ್ತು ಸಹಾಯವನ್ನ ನೀಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಡ್ತೇನೆ ಇವತ್ತು ಶ್ರೀ ಬೊಮ್ಮಾಯಿ ಅವ್ರು ಹೇಳಿದ್ರು ಸಮಾಜವನ್ನ ಗಟ್ಟಿಗೊಳಿಸಬೇಕಾಗತ್ತ ಆ ದೃಷ್ಟಿಯಿಂದ ನಾನು ನಮ್ಮ ಹಿರಿಯ ರಾಷ್ಟ್ರೀಯ ಉಪಾಧ್ಯಕ್ಷರಾದಂತ ಶ್ರೀ ಈಶ್ವರ್ ಖಂಡ್ರೆ ಅವ್ರ ಜೊತೆ ಇವತ್ತೊಂದು ನಾನು ನಿರ್ಣಯವನ್ನ ಘೋಷಣೆ ಮಾಡಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ ಸಾಧ್ಯವಾದಷ್ಟು ಬೇಗನೆ ಬಹುಶಃ ಇನ್ನು ಮೂರು ತಿಂಗಳಲ್ಲಿ ನಮ್ಮ ಸಮಾಜದ ಬೇರೆ ಬೇರೆ ಉಪ ಪಂಗಡಗಳಿದಾವೆ ಪಂಚಮ ಶಾಲೆಗಳಿದ್ದಾರೆ ಗಾನಿಗಿರಿದ್ದಾರೆ ಶಿವಶಂಪಿ ಇದಾರೆ ಜಂಗರಿದ್ದಾರೆ ಬಣಜಗಿರ್ ಇದಾರೆ ಹಿಂಗ ಬೇರೆ ಬೇರೆ ಪಂಗಡಗಳಿದಾವೆ ಅವರೆಲ್ಲರೂ ತಮ್ಮದೇ ಆದಂತ ಒಂದು ಹಟಗಾರ್ ಇದಾರೆ ತಮ್ಮದೇ ಆದ ಸಂಸ್ಥೆಗಳನ್ನ ತಮ್ಮದೇ ಆದ ಯೋಗಕ್ಷೇಮ ಅಭಿವೃದ್ಧಿ ಸಂಸ್ಥೆಯನ್ನ ಕಟ್ಕೊಂಡಿದ್ದಾರೆ ನಾವು ಇನ್ನು ಮೂರು ತಿಂಗಳೊಳಗಾಗಿ ಈ ಎಲ್ಲ ಸಂಸ್ಥೆಗಳ ರಾಜ್ಯಗಳ ಅಧ್ಯಕ್ಷರನ್ನ ಎಕ್ಸ್ ಆಫಿಷಿಯೋ ನಮ್ಮ ರಾಜ್ಯ ಅಥವಾ ರಾಷ್ಟ್ರಕ್ಕೆ ಉಪಾಧ್ಯಕ್ಷರನ್ನಾಗಿ ನೇಮಿಸಿಕೊಂಡು ಅವರೆಲ್ಲರನ್ನು ಮಹಾಸಭೆಗೆ ಕರೆತರತಕ್ಕಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಮಹಾಸಭೆಯ ಉದ್ದೇಶ ಏನಿದೆ ರಾಜ್ಯದಲ್ಲಿರ್ತಕ್ಕಂತ ಎರಡು ಕೋಟಿ ಲಿಂಗಾಯತರಲ್ಲಿ ಪ್ರತಿಯೊಬ್ಬರು ಬಡವರಾಗಿರ್ಬೋದು ಶ್ರೀಮಂತರಾಗಿರ್ಬೋದು ಬೀದರ್ದವರಾಗಿರ್ಬೋದು ಚಾಮರಾಜನಗರದಾಗಿರ್ಬೋದು ಎಲ್ಲರೂ ಮಹಾಸಭೆಯ ಒಂದು ಸದಸ್ಯರಾಗಬೇಕು ಎಲ್ಲರೂ ಮಹಾಸಭೆಯಲ್ಲಿ ಇರಬೇಕು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನು ಒಂದು ವಿಷಯ ನಾ ನಿಮಗೆ ಹೇಳ್ತಕ್ಕಂಥದ್ದು ಏನಂದ್ರೆ ಪ್ರತಿಯೊಂದು ವಿಷಯಕ್ಕೆ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ನಾವು ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಮೇಲೆ ಅವಲಂಬನೆ ಮಾಡೋದು ಬಹಳ ತಪ್ಪಾಗುತ್ತೆ ಕೇಂದ್ರದಿಂದ ರಾಜ್ಯದಿಂದ ಏನ್ ನಮಗ ಅನುಕೂಲ ಸಿಗ್ತದೋ ಅದನ್ನ ತಗೊಳ್ಳೋಣ ಯಾಕಂದ್ರೆ ಕೇಂದ್ರ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಯಾವ ಪರಿಸ್ಥಿತಿಯಲ್ಲಿ ಇದಾವಂದ್ರೆ ಅವ್ರಿಗೆ ಒಂದ್ ರೂಪಾಯಿ ಆದಾಯ ಬಂದ್ರೆ ಇಪ್ಪತ್ತೈದು ರೂಪಾಯಿ ಸಂಬಳ ಸಾರಿಗೆ ಹೋಗುತ್ತೆ ಇಪ್ಪತ್ತೈದು ರೂಪಾಯಿ ಅವ್ರು ಮಾಡಿದ ಸಾಲಕ್ಕೆ ಬಡ್ಡಿಯನ್ನು ಕೊಡ್ಲಿಕ್ಕೆ ಹೋಗುತ್ತೆ ಇಪ್ಪತ್ತೈದು ರೂಪಾಯಿ ಅವರು ಗ್ಯಾರಂಟಿ ಯೋಜನೆಗಳಿಗೆ ಹೋಗುತ್ತೆ ಇನ್ನು ಇಪ್ಪತ್ತೈದು ರೂಪಾಯಿದಲ್ಲಿ ಏಳು ಎಂಟು ರೂಪಾಯಿ ಸೋರಿಕೆ ಆಗುತ್ತೆ ಹದಿನೈದು ರೂಪಾಯಿ ನಿಮ್ಮ ಅಭಿವೃದ್ಧಿಗೆ ಉಪಯೋಗ ಆಗತ್ತೆ ಆದ್ದರಿಂದ ನಾನು ನಿಮ್ಗೆಲ್ಲರಿಗೂ ಅತ್ಯಂತ ವಿನಮ್ರವಾಗಿ ನಮ್ಮ ಎಲ್ಲಾ ಜನಾಂಗಕ್ಕೂ ಕೇಳ್ಕೊಳ್ತಕ್ಕಂತಂದ್ರೆ ನಾವು ಪರಿಶ್ರಮ ಪೂರ್ವಕವಾಗಿ ದುಡಿಯೋಣ ನಾವು ಪ್ರಾಮಾಣಿಕವಾಗಿ ದುಡಿಯೋಣ ನಾವು ಎಲ್ಲರೂ ಮೆಚ್ಚತಕ್ಕಂತ ರೀತಿಯಲ್ಲಿ ಜಾಣ್ಮೆಯಿಂದ ನಮ್ಮ ಜೀವನವನ್ನ ನಡೆಸೋಣ ನಾವು ನಮ್ಮ ಪರಸ್ಪರ ಬೇರೆ ವೀರಶೈವ ಲಿಂಗಾಯತರ ಜೊತೆ ಪರಸ್ಪರ ಪ್ರೀತಿಯಿಂದ ಇರೋಣ ಪರಸ್ಪರ ಸಹಕಾರದಿಂದ ಇರೋಣ ಪರಸ್ಪರ ಗೌರವದಿಂದ ಇರೋಣ ನಮ್ಮ ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಸಹೋದರತ್ವವನ್ನು ತರೋಣ ಆಮೇಲೆ ನಮ್ಮ ಸಮಾಜ ತಣ್ಣಿಂದ ತಾನೇ ಉದ್ಧಾರ ಆಗುತ್ತೆ ತಣ್ಣಿಂದ ತಾನೇ ಅಭಿವೃದ್ಧಿ ಆಗುತ್ತೆ ಯಾಕಂದ್ರೆ ಮನುಷ್ಯನ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಮನುಷ್ಯನೇ ಮುಖ್ಯ ಹೀಗೆ ಪ್ರತಿಯೊಬ್ಬ ಲಿಂಗಾಯತರು ಪರಿಶ್ರಮ ಪೂರ್ವಕವಾಗಿ ದುಡಿದ್ರೆ ಎಲ್ಲರೂ ಮುಂದೆ ಬರ್ತಾರೆ ಆ ಮಾರ್ಗವನ್ನ ನಾವು ನೀವೆಲ್ಲರೂ ಹಿಡಿಯೋಣ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದೇ ಕಾಲಕ್ಕೆ ನಾ ನಿಮ್ಗೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ ಒಕ್ಕಟ್ಟೆ ಶಕ್ತಿ ಒಡಕೆ ವಿನಾಶ ಆದ್ದರಿಂದ ಇಡೀ ಸಮಾಜ ಎಲ್ಲ ತೊಂಬತ್ತೊಂಬತ್ತು ಜಾತಿಗಳವರು ಇಡೀ ದೇಶದಲ್ಲಿರ್ತಕ್ಕಂತ ವೀರಶಿವಲಿಂಗ ಇದ್ರು ಇಂದು ನಾಳೆ ಎಂದೆಂದಿಗೂ ಸಹಿತ ಒಗ್ಗಟ್ಟಾಗಿರ್ಬೇಕು ಅಂತ ತಮ್ಮಲ್ಲಿ ನಾನು ಆಗ್ರಹ ಪೂರ್ವಕವಾಗಿ ಕೇಳ್ಕೊತೀನಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಐವತ್ತರ ನೂರಲ್ಲಿ ಯಾರಾದ್ರೂ ಒಬ್ರು ನಾನು ವೀರಶೈವ ಲಿಂಗಾಯತ ಅಂತ ಹೇಳಿದ್ರೆ ಆಗಿದ್ದಾಗ ಡಿಕ್ಷನರಿಯಲ್ಲಿ ಅಲ್ಲಿ ಸಹಿತ ಅರ್ಥ ಬರ್ಬೇಕು ಕೇವಲ ಡಿಕ್ಷನರಿಲಿ ಅರ್ಥ ಬರಬೇಕು ಗೂಗಲ್ ಅರ್ಥ ಬರ್ಬೇಕು ಏನು ಅರ್ಥ ಬರ್ಬೇಕು ವೀರ್ ಶೈವ ಲಿಂಗಾಯತ ಅಂತ ಫೀಡ್ ಮಾಡಿದ್ರೆ ಪ್ರಾಮಾಣಿಕರು ಪರಿಶ್ರಮ ಪೂರ್ವಕವಾಗಿ ಜಾನರು ಪ್ರೀತಿ ವಿಶ್ವಾಸಕ್ಕೆ ಪಾತ್ರರು ಅಂತ ನಮ್ಮ ಹೆಸರು ಬರಬೇಕು ಆ ಹೆಸರನ್ನ ಗಳ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಗೌರವವನ್ನ ಸಂಪಾದನೆ ಮಾಡತಕ್ಕಂತ ರೀತಿಯಲ್ಲಿ ನಾವು ನೀವೆಲ್ಲರೂ ಕೂಡಿ ಪರಿಶ್ರಮಿಸೋಣ ಈ ನಮ್ಮ ಕಾರ್ಯದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ನಮ್ಮನ್ನ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂತ ಎಲ್ಲ ಪೂಜರ ಗುರುಗಳ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರ್ಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ನಮಿಸ್ತೇನೆ